ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel H R K lifestyle. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ನನಗೆ ಗೊತ್ತಿರೋ ಹಾಗೆ ಎಲ್ಲ ಕಡೆಯೂ ಕೂಡ ಬಸ್ರಿ ಹೆಂಗಸರಿಗೆ ಕೈ ಮಾಡಿಕ್ಕೋ ಶಾಸ್ತ್ರ ಅಂತ ಹೇಳಿ ಮಾಡ್ತವೆ. ವೆಜ್ ಇದ್ದರೆ ವೆಜ್ಜು, ನಾನ್ ವೆಜ್ ಇದ್ದರೆ ನಾನ್ ವೆಜ್. ನನಗೂ ಕೂಡ ಕೈ ಮಾಡಿಕ್ಕೋ ಶಾಸ್ತ್ರ ಮಾಡಿದರು. ಮಾಡಿಕ್ಕೋ ಶಾಸ್ತ್ರ ಅಂತ ಹೇಳ್ತವೆ. ನಾನು ನಮ್ಮೂರಲ್ಲೇ ಇದ್ದಿದ್ದರಿಂದ ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಅಲ್ಲೇ ಬಂದಿದ್ದರು. ನಮ್ಮ ಆಂಟಿ, ಆಂಟಿ ಅಂದರೆ ಅಮ್ಮನ ತಂಗಿ ಚಿಕ್ಕಮ್ಮ, ಮತ್ತು ನನ್ನ ಮಾವಂದಿರು ಅಂದರೆ ಅಮ್ಮನ ತಮ್ಮಂದಿರು ಇಬ್ಬರು, ಅವರ ವೈಫು ಮತ್ತು ಮಕ್ಕಳು, ಗೌರಕ್ಕ ಅಂತ ಹೇಳಿ ಅವರು ಎಲ್ಲರೂ ಕೂಡ ಬಂದು ನನಗೆ ಕೈ ಮಾಡಿಕ್ಕೋ ಶಾಸ್ತ್ರ ಬಂದು ಮಾಡಿದರು. ತುಂಬ ಖುಷಿ ಆಯಿತು.
ನನಗೋಸ್ಕರ ಅಂತ ಹೇಳಿ ಅವ್ರ ಟೈಮ್ನ ಫ್ರೀ ಮಾಡಿಕೊಂಡು ಬಂದು ನನ್ನ ಜೊತೆ ಇದ್ದು ಮಾಡಿಕೋ ಶಾಸ್ತ್ರ ಅಂತ ಹೇಳಿ ಮಾಡ್ತವೆ. ಪ್ರತಿಯೊಂದನ್ನು ಕೂಡ ಕೈ ತುಂಬ ಎಲ್ಲನೂ ತೊಗೊಬಂದು ಹಣ್ಣುಗಳು, ಸ್ವೀಟ್ಗಳು, ಎಣ್ಣೆ ತಿಂಡಿಗಳು. ಈಗ ಹೆಂಗೆ ಅಂತ ಹೇಳಿದ್ರೆ ಸೀಮಂತ ಮಾಡ್ದಂಗೆ ಆಗೋಯ್ತು. ಬಟ್ ಏನಂತ ಹೇಳಿದ್ರೆ ಸೀಮಂತದಲ್ಲಿ ಒನ್ ಟೈಮ್ ಮಾತ್ರ ಚೇರಲ್ಲಿ ಕೂರಿಸ್ಬೇಕಂತೆ, ಎರಡು ಸಲ ಕೂರಿಸ್ಬಾರ್ದಂತೆ. ಅದಕ್ಕೋಸ್ಕರ ನಾ ಕೂರಿಸಿರ್ಲಿಲ್ಲ, ನಿಲ್ಲಿಸಿದ್ರು. ಇಲ್ಲಾಂದರೆ ಕೂರಿಸಿದ್ರೆ ಆಲ್ಮೋಸ್ಟ್ ಸೀಮಂತನೇ ಮುಗ್ದೋದಂಗಾಗಿತ್ತು. ಅವರು ಬಂದು ಕೈ ಮಾಡಿಕ್ಕೋಗಿ ಒಂದು ವಾರಕ್ಕೋ ಹದಿನೈದು ದಿನಕ್ಕೋ ಸೀಮಂತ ಇಟ್ಕೊಂಡಿದ್ರು. ಮಾಡಿಕ್ಕದೇನು ಬೇಡ ಅಂತ ಹೇಳಿದರು ನಮ್ಮ ಮನೆಯಲ್ಲಿ. ಬಟ್ ಅವ್ರೇನಪ್ಪ ಅಂತ ಹೇಳಿದ್ರೆ ಬಸ್ರಿ ಹೆಂಗ್ಸಿಗೆ ಬಯಕೆ ಇರುತ್ತೆ ಕೆಲವೊಬ್ಬರಿಗೆ, ನಮ್ಮ ಫ್ಯಾಮಿಲಿಯವ್ರನ್ನೆಲ್ಲ ನೋಡಬೇಕು ಮತ್ತು ಅವ್ರ ಜೊತೆ ಇರಬೇಕು ಅಂತ ಆಸೆ ಆಗುತ್ತೆ. ಯಾಕೆಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಹಸ್ಬೆಂಡ್ ಮನೆ ಇರೋದ್ರಿಂದ ತವ್ರ ಮನೆ ಕಡೆಯವ್ರನ್ನ ಮಿಸ್ ಮಾಡ್ಕೋತಾ ಇರ್ತೀವಿ ಅನ್ನೋದು ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕಂಡು ಎಲ್ಲರೂ ಬಂದಿದ್ದರು. ಅಜ್ಜಿ, ನಮ್ಮ ಆಂಟಿ, ಆಂಟಿ ಅಂತ ಅಂದರೆ ನಮ್ಮಮ್ಮನ ಸ್ವಂತ ತಂಗಿ ಚಿಕ್ಕಮ್ಮ ಆಗ್ತವೆ. ಬಟ್ ಮೊದಲಿಂದ ಆಂಟಿ ಅಂತ ಕರೆಯೋದ್ರಿಂದ ಆಂಟಿ ಮತ್ತು ಮಕ್ಕಳುಗಳೆಲ್ಲ ಬಂದಿದ್ದರು. ನಮ್ಮ ಮಾವಂದಿರು, ಅತ್ತೆ, ಗೌರಕ್ಕ ಅಂತ ಅವರು ಪ್ರತಿಯೊಬ್ಬರು ಬಂದು ನನಗೆ ಕೈ ಮಾಡಿಕ್ಕೋ ಶಾಸ್ತ್ರ ಮಾಡಿ ನನಗೆ ಅಂತ ಹೇಳಿ ಸೀರೆ ಎಲ್ಲ ತೊಗೊಬಂದಿದ್ರು. ನನಗಂತೂ ಸಿಕ್ಕಾಪಟ್ಟೆನೇ ಖುಷಿ ಆಯಿತು. ತುಂಬ ದಿನದಿಂದ ಈ ವಿಡಿಯೋನ ಅಪ್ಲೋಡ್ ಮಾಡಬೇಕು, ಒಂದು ಸ್ವೀಟ್ ಮೆಮೊರಿ ಇರುತ್ತೆ. ಅಟ್ಲೀಸ್ಟ್ ಅಕಸ್ಮಾತ್ ಏನಾದರೂ ನನ್ನ ಗ್ಯಾಲ್ರಿಲಿ ಡಿಲೀಟ್ ಆಯಿತು ಅಂತ ಹೇಳಿದ್ರು ಸೋಷಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಈ ವಿಡಿಯೋ ಇರುತ್ತಲ್ವ, ನಾವು ನೋಡ್ಬೋದು. ಇವರು ಅವಿನಿ ಅತ್ತೆ ಅಂತ ಹೇಳಿಬಿಟ್ಟು one of my best friend ಅಂತಲೇ ಹೇಳ್ಬೋದು. ಯಾವಾಗಲೂ ಅಷ್ಟೇ, ನನಗೆ ಏನಾದರೂ ಬೇಜಾರಾದರೆ ಅಥವಾ ಖುಷಿ ಆದರೆ ಕನ್ಫರ್ಮಾಗಿ ಇವ್ರ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಅಷ್ಟು ಒಳ್ಳೆ ಫ್ರೆಂಡ್ ಆಗಿದ್ದಾರೆ. ಅತ್ತೆ ಅನ್ನೋದಕ್ಕಿಂತ ಫ್ರೆಂಡ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದ್ದೀವಿ. ನಾನು ಜಾಸ್ತಿ ಯಾವನ್ನು ಜಾಸ್ತಿ ಹಚ್ಕೊಳಕ್ಕೆ ಹೋಗಲ್ಲ, ಬಟ್ ಇವನ್ನ ಹಚ್ಕೊಂಡು ಏನೇ ಇದ್ರೂ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಇವರು ಇನ್ನೊಬ್ಬರು ಅತ್ತೆ, ಇವ್ರನ್ನ ನಾನು ಅಷ್ಟು ಮಾತಾಡಿಸಿಲ್ಲ, ಬಟ್ ತುಂಬ ಚೆನ್ನಾಗಿ ಕೇರ್ ಮಾಡಿ ಶಾಸ್ತ್ರ ಎಲ್ಲ ತಿಳ್ಕೊಂಡು ಮಾಡಿದ್ರು. ಮಾವನ ಮಕ್ಕಳೆಲ್ಲ ಬಂದಿದ್ದರು, ತುಂಬ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಪ್ರತಿ ಹೆಣ್ಮಕ್ಳಿಗೂ ಕೂಡ ತನ್ನ ತವ್ರ ಮನೆಯವರು ಅಂದರೆ ಅವ್ರಿಗೆ ಎಷ್ಟೇ ಏಜ್ ಆಗಲಿ, ಎಷ್ಟೇ ವಯಸ್ಸಾಗಲಿ, ತನ್ನ ತವರಿನ ಕಡೆಯವರು ಅಂದರೆ ಒಂದು ವ್ಯಾಮೋಹ ಇರುತ್ತಂತೆ. ಸೊ ಹಾಗೆ ಏನೋ ಒಂಥರ ಬಂದಿದ್ದಕ್ಕೆ ಆ ದಿನ ಎಲ್ಲ ತುಂಬ ಖುಷಿ ಖುಷಿಯಾಗಿ ಆಯಿತು. ಆ ನಾನ್ ವೆಜ್ ಎಲ್ಲ ತಂದಿದ್ದರು. ವೆಜ್ ಇದ್ದರೆ ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ನಮ್ಮ ಕಡೆ ಕೈ ಮಾಡಿಕ್ಕೋದು ಅಂದರೆ ನಾನ್ ವೆಜ್ಜು. ಬಟ್ ನಾನು ಯಾವುದೇ ರೀತಿ ಮಟನ್ ತಿನ್ನದೇ ಇರೋ ಕಾರಣ ಅವರು ಚಿಕನ್ನೇ ತಂದಿದ್ದರು. ಇಲ್ಲ ಅಂದರೆ ಕನ್ಫರ್ಮಾಗಿ ಮಟನ್ ತರ್ತಾಯಿದ್ರು. ಬಟ್ ನಾನು ಚಿಕನ್ ಮಾತ್ರ ತಿನ್ನೋದ್ರಿಂದ ಚಿಕನ್ ತಂದಿದ್ದರು.
ಸೊ ಎಲ್ಲ ಬಂದು ನೀಟಾಗಿ ಶಾಸ್ತ್ರಗಳೆಲ್ಲ ಮುಗಿಸ್ಕೊಟ್ಟು ಹೋದರು. ನಮ್ಮನೆಯವ್ರು ಆ ದಿನವೂ ಮನೇಲಿದ್ದರು. ಆದರೆ ಅವರು ಊರಿಗೆ ಬಂದರೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯವ್ರದ್ದೊಂದು ಊರಿಗೆ ಬಂದರೆ ಜಮೀನು ಕೆಲಸ, ಹೊರಗಡೆ ಇದ್ದರೆ ಆಫೀಸ್ ಕೆಲಸ, ಇವೆರಡೇ. ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಇರಬೇಕು ಅನ್ನೋ ಕಾನ್ಸೆಪ್ಟೇ ಬರೋದಿಲ್ಲ. ಅದಕ್ಕೆ ಅವ್ರ ಮೇಲೆ ನನಗೆ ಅವಾಗವಾಗ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಬಟ್ ಓಕೆ, ಫೈನಲ್ ಎಲ್ಲ ಹೋಗೋ ಟೈಮಲ್ಲಿ ಬಂದು ಅವರು ಕೂಡ ಶಾಸ್ತ್ರ ಎಲ್ಲ ಮಾಡಿದ್ರು, ತುಂಬ ಖುಷಿ ಆಯಿತು. ಆ್ಯಂಡ್ ಈ ಸೀರೆ ನಾನು ಹಾಕಿರೋದು ಕೂಡ ಅವರೇ ತೊಗೊಬಂದಿದ್ದು. ನನಗೆ ಈ ಸೀರೆ ಇಷ್ಟ ಆಯಿತು, ಹಾಗಾಗಿ ಎರಡು ಸೀರೆ ತೊಗೊಬಂದಿದ್ವು. ಒಂದು ಗ್ರೀನ್ ಕಲರ್, ಗ್ರೀನ್ ಕೊಟ್ಟರೆ ಒಳ್ಳೆಯದು ಅಂತ ಹೇಳಿಬಿಟ್ಟು, ಇನ್ನೊಂದು ಈ ಕಲರು. ಆಲ್ಮೋಸ್ಟ್ ನಾನು ನಿಮಗೆ ಕೆಲವೊಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ಪ್ಲೈನ್ ಸೀರೆಗಳು, ಸಿಂಪಲ್ ವರ್ಕ್ ಸೀರೆಗಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಗ್ರ್ಯಾಂಡ್ ವರ್ಕ್ಗಿಂತ. ಹಾಗಾಗಿ ಈ ಸೀರೆ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಇದೇ ಸೀರೆ ಹಾಕ್ಕೊಂಡಿದ್ದೆ. ಆ್ಯಂಡ್ ವೀಡಿಯೋ ಮಾಡೋದ್ರಲ್ಲೂ ಕೂಡ ತುಂಬ ಹೆಲ್ಪ್ ಮಾಡಿದ್ರು. ನಮ್ಮ ಅತ್ತೆನೂ ವೀಡಿಯೋ ಮಾಡಿದ್ರು, ಅತ್ತೆ ಮಕ್ಕಳು ವೀಡಿಯೋ ಮಾಡಿದ್ರು. ನಮ್ಮ ಮನೆಯವ್ರು ಇನ್ನೇನು ವೀಡಿಯೋ ಮಾಡೋಕ್ಕಿರಲಿಲ್ಲ. ಬಟ್ ಕೆ ಎಲ್ಲ ಶಾಸ್ತ್ರ ಸಂಪ್ರದಾಯಗಳನ್ನೆಲ್ಲ ಸಿಂಪಲಾಗಿ ಹೆಂಗೆ ಅಂತ ಹೇಳಿದ್ರೆ ನನಗೆ ಲೈಕ್ ಸೀಮಂತನೇ ಆಗೋಯ್ತು ಅನ್ನೋ ಖುಷಿ. ಮತ್ತು ಇನ್ನೊಂದು ನನ್ನ ಡೆಲಿವರಿದು ಸ್ಟೋರಿ ಹೇಳಬೇಕು ಅಂದರೆ ತುಂಬ ಖುಷಿಯಾಗುತ್ತೆ. ಬಟ್ ಅದನ್ನು ನೆಕ್ಸ್ಟು ಯಾವುದಾದ್ರೂ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ನನ್ನ ಲೈಫಲ್ಲಿ ನಡೆದಿರೋ ಒಂದು ಸ್ವೀಟ್ ಮೆಮೊರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all and don't forget to subscribe the channel and click a bell button for more videos.